Hi friends, welcome back to my channel. ಇವತ್ತು ನಾವು ಅವರೆಕಾಯಿ ಬಾತ್ ಮಾಡ್ತಾಯಿದ್ದೀವಿ. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಡು ಬರೋಣ.
ಅವರೆಕಾಳು ಬಾತ್ ಮಾಡ್ತಾಯಿದ್ದೀವಿ. ಅವರೆಕಾಳು, ಈರುಳ್ಳಿ, ಟೊಮಾಟೊ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು. ಇವಾಗ ಇದನ್ನು ಒಗ್ಗರಣೆ ಮಾಡಬೇಕು. ನೋಡಿ, ಇವಾಗ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಎಣ್ಣೆ ಕಾಯಿಸ್ಬೇಕು. ಇವಾಗ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನೋಡಿ, ಹಸಿಮೆಣಸಿನ್ಕಾಯಿ ಈ ರೀತಿ ಸಿಡ್ದಾದ್ಮೇಲೆ ನೋಡಿ ಸಿಡ್ದಾಗಿದೆ. ಈರುಳ್ಳಿ ಹಾಕೊಳ್ಳಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಟೊಮಾಟೊ ಹಾಕೊಳ್ಳಿ. ನೋಡಿ, ಇವಾಗ ಟೊಮಾಟೊ ಹಾಕೊಳ್ಳಿ. ಇವಾಗ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಕೊತ್ತಂಬರಿ, ಅವರೆಕಾಯಿ ಎಲ್ಲ ಹಾಕೊಂಬಿಡಿ. ಅರಶಿನ ಪೌಡ್ರ್ ಹಾಕೊಳ್ಳಿ, ಗರಂ ಮಸಾಲ ಪೌಡ್ರು, ಧನಿಯಾ ಪುಡಿ, ಖಾರದ ಪುಡಿ, 1.5 ಸ್ಪೂನಷ್ಟು ಖಾರದ ಪುಡಿ, ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಚಿಟಿಕೆ ಅರಿಶಿನ, 1 ಸ್ಪೂನಷ್ಟು ಧನಿಯಾ ಪೌಡ್ರು ಹಾಕಿ ಎಲ್ಲವನ್ನು ಈ ಥರ ಒಂದು ಸಲ ಫ್ರೈ ಮಾಡಿ ಎಣ್ಣೆಯಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, 2 ಸ್ಪೂನಷ್ಟು. ಅಕ್ಕಿ ಹಾಕೊಳ್ಳಿ. ಇವಾಗ ನೋಡಿ, ಅಳತೆಗೆ ತಕ್ಕಂಗೆ ನೀರನ್ನ ಹಾಕೊಳ್ಳಿ. ಹಾಕಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿ. ಇವಾಗ ಪ್ಲೇಟ್ ಕ್ಲೋಸ್ ಮಾಡಿಬಿಡಿ. ಒಂದು 10 ನಿಮಿಷ ಆಗಬೇಕು. ಇವಾಗ ಇದು ಉರಿನ ಹೈ ಫ್ಲೇಮಲ್ಲೇ ಇಕ್ಕೊಳ್ಳಿ. ನೋಡಿ, ಈ ರೀತಿ ಆಗ್ತಾಯಿದೆ. ಇನ್ನೂ ಒಂದು 10 ನಿಮಿಷ ಹೀಗೆ ಆಗಬೇಕು. ನೋಡಿ, ಈ ರೀತಿ ಆಗಿದೆ. ಇವಾಗ ಒಂದು 10 ನಿಮಿಷ ಸ್ಟೀಮ್ ಮಾಡಬೇಕು. ಇವಾಗ ದಮ್ ಮಾಡಬೇಕು. ನೋಡಿ, ಆಗಿದೆ ಇವಾಗ ಇದು.
ನೋಡಿ, ಅವರೆಕಾಯಿ ಬಾತು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.